ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾವು ಇವತ್ತಿಲ್ಲಿ ಮಂದನ್ ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ. ಇದು ಬಿಸಿ ಅನ್ನ, ದೋಸೆ, ಚಪಾತಿ, ಇಡ್ಲಿ ಯಾವುದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ತುಪ್ಪ, ಕೊಬ್ಬರಿ ಎಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಯಾವುದ್ರ ಜೊತೆಗೂ ಹಾಕ್ಕೊಂಡು ಇದರ ಸವಿಯನ್ನು ಸವಿಬಹುದು. ತುಂಬ ರುಚಿಯಾದ ಮಲೆನಾಡ ಹವ್ಯಕರ ಮನೆಗಳಲ್ಲಿ ಮಾಡುವಂಥ ಅಡಿಗೆ ಇದು. ಒಂದು ತಿಂಗಳ ಇಟ್ಟರೂ ಕೆಡಲ್ಲ. ಇದನ್ನು ನಾನು ಕುಕ್ಕರಲ್ಲಿ 3 ವಿಷಲ್ ಹಾಕಿ ಇಟ್ಕೊಂಡಿದ್ದೀನಿ. ಆದಷ್ಟು ತೋತಾಪುರಿ ಮಾವಿನಕಾಯಿ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ತಣ್ಣಗಾದ ಮೇಲೆ ಸಿಪ್ಪೆಯನ್ನು ತೆಗೆದು ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಕಿವುಚಿ ಇಟ್ಕೋಬೇಕು. ನೀರಿನಂಶ ಆದಷ್ಟು ಕಡಿಮೆ ಇದ್ದರೆ ಒಳ್ಳೆಯದು. ಗಟ್ಟಿಯಾದ ಪಲ್ಪ್ ಸಿಕ್ಕಿದ್ರೆ ಈ ಅಡುಗೆ ಬೇಗ ಆಗುತ್ತೆ. ಚೆನ್ನಾಗಿ ಕಿವುಚಬೇಕು. ಚೆನ್ನಾಗಿ ಕಿವುಚಿ ಪಲ್ಪ್ ತೆಗೆದಿಟ್ಕೋಬೇಕು. ಈ ಮಳೆಗಾಲದ ಸಮಯದಲ್ಲಿ ಹೊರಗಡೆ ಮಳೆ, ಒಳಗಡೆ ಬಿಸಿ ಬಿಸಿ ಅನ್ನ ಮತ್ತು ಈ ಒಂದು ಚಟ್ನಿ ಅಥವಾ ಗೊಜ್ಜು, ಇದರ ಸ್ವಾದ ಅನುಭವಿಸಿದವರಿಗೆ ಗೊತ್ತು, ಅಷ್ಟು ಚೆನ್ನಾಗಿರುತ್ತೆ. ಈ ಮಂದನ್ ಗೊಜ್ಜಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಉಪಯೋಗಿಸಿಲ್ಲ, ಒಂದು 5 ಸೌಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಹಂತದಲ್ಲಿ ನೀವು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಟ್ಟಾಗ ಬೆಳ್ಳುಳ್ಳಿ, ಹಸಿಮೆಣಸು ಕೂಡ ಹಾಕ್ಕೋಬಹುದು. ಹಾಕಿನೂ ಮಾಡ್ಬೋದು, ಹಾಕದೇನೂ ಮಾಡಬಹುದು ಅನ್ನೋದಕ್ಕೆ ನಾನು ಇದನ್ನು ತೋರಿಸ್ತಾ ಇರೋದು. ನಾನು ಹಾಕದೆ ಮಾಡ್ತಾಯಿದ್ದೀನಿ. ಹಾಕಿ ಮಾಡಿದ್ರೆ ಅದರ ರುಚಿ ಅದು ಬೇರೆ ಲೆವೆಲ್ಲು. ಇದಕ್ಕೆ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು, ಹುಳಿ, ಖಾರ, ಸಿಹಿ ಮೂರು ಸರಿಯಾಗಿದ್ದರೆ ಈ ಅಡುಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಹಿಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ನಂತರ ಇದಕ್ಕೆ ಪಲ್ಪು ಹಾಕಬೇಕು. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಅಚ್ಚ ಖಾರದ ಪುಡಿ ಹಾಕಬೇಕು. ನಾನು ಆ ಒಂದು ಸೌಟಿಂದ 2 ಸೌಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಗಂಟಾಗಬಾರ್ದು ಅಚ್ಕಾರದ ಪುಡಿ. ಇದಕ್ಕೆ ನಾನು 2 ಸೌಟಷ್ಟು ಬೆಲ್ಲ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಬಳಸಿದ್ದೀನಿ. ನೀವು ಪುಡಿ ಉಪ್ಪು ಕೂಡ ಬಳಸಬಹುದು. 2 ಸೌಟು ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ನೀವು ಉಂಡೆ ಬೆಲ್ಲ ಹಾಕಬಹುದು, ಅದು ನಿಮ್ಮ ಅನುಕೂಲ. ಕೈ ಬಿಡದಿರ ಕಲಿಸ್ತಾ ಇರಬೇಕು. ತುಂಬ ರುಚಿಯಾದ ಅಡುಗೆ ಇದು. ಮಾಡಿಟ್ಕೊಂಡ್ರೆ ನಮಗೆ ಒಂದು ತಿಂಗಳಾದರೂ ಕೆಡಲ್ಲ. ಸರಿಯಾಗಿ ಮಾಡಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ನಾನು ಹೇಳಿದ್ನಲ್ಲ, ಆಗಲೇ ಹೇಳ್ದಂಗೆ 2 ಸೌಟು ಬೆಲ್ಲ ಹಾಕಿದ್ದೀನಿ ನಾನು. ಸ್ವಲ್ಪ ಕಪ್ಪು ಬರುತ್ತೆ ಈ ಬೆಲ್ಲ ಹಾಕೋದ್ರಿಂದ. ಬಣ್ಣ ಏನು ರುಚಿ ಚೆನ್ನಾಗಿರಬೇಕಲ್ವ. ವೀಕ್ಷಕರೇ, ಯಾರು ನಮ್ಮ ಮಕ್ಕಳು ಬ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಕಮೆಂಟ್ ಹಾಕಿ. ನಿಮ್ಮ ಕಮೆಂಟ್ ನನಗೆ ಇನ್ನೊಂದು ಅಡುಗೆ ಮಾಡೋದಕ್ಕೆ ಉತ್ತೇಜನ ಕೊಡುತ್ತೆ, ಅಥವಾ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಉತ್ತೇಜನ ಕೊಡುತ್ತೆ. ನೋಡಿ, ಇದು ಮೊದಲಿನಕ್ಕಿಂತ ದಪ್ಪ ಆಗ್ತಾ ಇದೆ. ಸೌಟಿಂದ ಬೀಳೋದು ಸ್ವಲ್ಪ ನಿಧಾನ ಆಯಿತು ಅಂದಾಗ ಈ ಅಡುಗೆ ಆಗಿದೆ ಅಂತ. ನೋಡಿ, ಎಷ್ಟು ನೀಟಾಗಿ ಗೊತ್ತಾಗುತ್ತೆ ಇದು. ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ. ಕೈ ಬಿಡದಿರ ಕಲಿಸ್ತಾ ಇರಬೇಕು. ನೀವು ಇದನ್ನು ಮಾವಿನಕಾಯಿ ಸೀಸನ್ ಮುಗಿಯೋದ್ರಲ್ಲಿ ಒಂದು ಸಲ ಮಾಡಿ ನೋಡಿ. ಮಿಸ್ ಮಾಡ್ಕೊಂಡ್ವಲ್ಲ ನಾವು ಈ ಅಡುಗೆ ಕಲಿದಿರಾ ಅಂತ ಅನ್ಕೋತೀರಾ. ಆಗಿದೆ ಇದು. ತಣ್ಣಗಾದ ಮೇಲೆ ಇದಿನ್ನೂ ದಪ್ಪ ಆಗುತ್ತೆ. ಇದಕ್ಕೆ ನಮ್ಮಲ್ಲಿ ಹೇಳೋದು ಮಂದನ ಗೊಜ್ಜು ಅಂತ.
ಆಗಿದೆ. ಬಿಸಿ ಅನ್ನ, ಗೊಜ್ಜು, ಸ್ವಲ್ಪ ಕೊಬ್ಬರಿ ಎಣ್ಣೆ ಜೊತೆ ನಾವು ಇದನ್ನು ತಿಂತೀವಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.